Hi friends, welcome back to Snehaloka 86. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಕುಂಬಳಕಾಯನ್ನು ಉಪಯೋಗಿಸ್ಕೊಂಡು ಒಂದು ಸಂಡಿಗೆಯನ್ನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಬೇರೆ ಥರ ಸಂಡಿಗೆ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಆವಾಗ ಈ ಥರ ಮಾಡ್ಕೊಬೋದು. ತುಂಬ ರುಚಿಯಾಗೂ ಇರುತ್ತೆ ಮತ್ತು ತುಂಬ ಹೆಲ್ದಿ ಕೂಡ ಆಗಿರುತ್ತೆ. ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಕುಂಬಳಕಾಯಿನ ಹೀಗೆ ತುರಿದಿಟ್ಕೊಂಡಿದ್ದೀನಿ. ತುರಿದು ನೀರು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಉದ್ದಿನ ಬೇಳೆನ ರುಬ್ಬಿಟ್ಕೊಂಡಿದ್ದೀನಿ. ಅರ್ಧ ಪಾವು ಉದ್ದಿನ ಬೇಳೆ ನೆನೆಸಿ 3 ಗಂಟೆ ಕಾಲ ರುಬ್ಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮತ್ತು ಇದು ಹಸಿಮೆಣಸು, ಉಪ್ಪು ಮತ್ತು ಹಿಂಗನ್ನು ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಈ ಕುಂಬಳಕಾಯಿಗೆ ಹಸಿಮೆಣಸಿನ ಹಾಕ್ಕೊಳ್ಳೋಣ, ರುಬ್ಬಿರೋ ಪೇಸ್ಟು, ಮತ್ತು ಉದ್ದಿನ ಬೇಳೆ ರುಬ್ಬಿರೋದು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀರು ಆ್ಯಡ್ ಮಾಡ್ಕೊಬೇಡಿ ಇದಕ್ಕೆ. ಮತ್ತು ಕಲಿಸಿದ ತಕ್ಷಣ ಇದು ಸಂಡಿಗೆ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ತುಂಬ ಹೊತ್ತು ಬಿಡಬಾರ್ದು, ನೀರು ಬಿಟ್ಕೊಂಡ್ಬಿಡುತ್ತೆ. ಈ ಹದಕ್ಕೆ ಮಾಡ್ಕೊಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಈ ಥರ ಅಗಲ ಅಗಲ ಹಾಕ್ಕೊಬೇಕಾಗತ್ತೆ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ. ನೋಡಿ ಫ್ರೆಂಡ್ಸ್, ಈಗ ಸಂಡಿಗೆ ಹಾಕಾಗಿದೆ. ಇದನ್ನು ನೀವು ಬಿಸಿಲಲ್ಲಿ 3ರಿಂದ 4 ಬಿಸಿಲು ಒಣಗಿಸ್ಬೇಕು. ನೀವು ಹಪ್ಪಳ ಆಗಲಿ ಸಂಡಿಗೆ ಆಗಲಿ ಯಾವುದೇ ಮಾಡೋದಿದ್ರೂ ಒಂದು ವರ್ಷಗಳ ಕಾಲ ಸ್ಟೋರೇಜ್ ಮಾಡ್ಕೊಬೇಕಂದ್ರೆ 3ರಿಂದ 4 ಬಿಸಿಲು ಒಣಗಿಸ್ಲೇಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಕುಂಬಳಕಾಯಿ ಬಾಣಗ ಎಲ್ಲ ಒಣಗಿದೆ ನೋಡಿ ಚೆನ್ನಾಗಿ. ಈಗ ಇದನ್ನು ಎಣ್ಣೆಲಿ ಹಾಕಿ ತೋರಿಸ್ತೀನಿ ಹೇಗಾಗುತ್ತೆ ಅಂತೇಳಿ. ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ ಕುಂಬಳಕಾಯಿ ಬಾಳಗನ. ನೋಡಿ ಫ್ರೆಂಡ್ಸ್, ಈಗ ಇದಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಕುಂಬಳಕಾಯಿ ಬಾಳಗ ರೆಡಿಯಾಗಿದೆ. ಇದನ್ನು ಸ್ವಲ್ಪ ರೋಸ್ಟಾಗಿ ಮಾಡ್ಕೊಬೇಕು ಫ್ರೆಂಡ್ಸ್. ನಿಮಗೆ ಈ ಕುಂಬಳಕಾಯಿ ಬಾಳಗ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಸಹ ಇದನ್ನು ಮನೇಲಿ ಟ್ರೈ ಮಾಡಿ friends. Thank you for watching friends.